ಅಲ್ಲ, ಗೋಧಿ ಗೊಂಜಾಳ ಮಾರ್ಕೊಂಡ್ ಬರ್ತಾನಂತಂದ ಹೋಗ್ಯಾನು, ಇನ್ನ ಬರವಾಲ. ಆದ್ರ ನನ್ ಮಗ ಪ್ಯಾಟ್ಯಾಗ ಏನ್ ಮಾಡ್ತೈತೋ ಏನೋ, ಹೊಟ್ಟಿ ಹೆಂಗ್ ಮಾಡ್ತೈತೋ, ಮತ್ತ ಖರ್ಚಿಗ್ ಚೈನಿಕ್ ಹೆಂಗ, ಇನ್ನ ಎಷ್ಟೊತ್ತ ಈ ಟೈಮ್ ಆದ್ರೂ ಬರವಾಲ. ಇನ್ನ ಯಾಕ್ ಬರವಾಲ? ಅದ್ರಿ ಇಲ್ಲ ಗೈಯಾಳಿಕಿ, ಈಕೆನ್ ಸುಖಕ್ ಬಂದಾಳ ನನ್ನ ಮನಿಗೆ? ಏನಾರ ಅವ್ನ್ ಕಿವ್ಯಾಗ ಊದಿರ್ಬೇಕು. ಈಕಿನ ಹಿಂಗ ಸರ್ಲ್ ಬಿಟ್ನಂದ್ರ ನನ್ನ ಮನಿ ತೊಳೆದ್ ಬಿಡ್ತಾಳ. ಈಕಿನ ಹೋಗಿ ಒಳಗ ತಗೋತನ ಒಂದ್ ಕೈ. ಏಯ್, ಎಲ್ಲಿ ಹೊಂಟಿ?
ಎಲ್ಲಿ ಹೊಂಟ್ರಿ ಅಂದ್ರ ಕೆಲಸ ಎಲ್ಲಾ ಮುಗೀತ್ರಿ ಮನ್ಯಾಂದ. ಉಗ್ಯಾನ್ ಉಗದಾಕೇನಿ ತಕೊಂಬರಾಕ್ ಹೊಂಟೇನ್ರಿ.
ಏ ಬಂದೋಡಿ, ಹರ್ಯಾಗ ಹೋಗ್ಯಾನ ನಿನ್ ಗಂಡ, ಇನ್ನ ಬಂದಿಲ್ಲ. ಏ ಗಯ್ಯಾಳಿ, ಏನ್ ಹೇಳಿ ಕಳ್ಸಿ ನಿನ್ ಗಂಡಗ? ಹೊತ್ತ ನೆತ್ತಿ ಮ್ಯಾಲ ಬಂದೈತೆ, ಇನ್ನಾದ್ರೂ ಬರುವಲ್ಲ.
ಎತ್ತಿರಿ, ನನ್ ಗಂಡಗ್ ನಾ ಏನ್ ಹೇಳಿ ಕಳಸ್ತೇನ್ರಿ? ನಾ ಏನು ಹೇಳಿಲ್ರಿ. ಅವ್ರ ಪೇಟಿಗ್ ಹೋದಾರ, ಬರೋ ತಡ ಆದ್ರ ನಾ ಏನ್ ಮಾಡ್ಲ್ರಿ ಅದಕ್ಕ?
ಏನ್ ಹೇಳಿದೇನೋ ಬಂದೋಡಿ, ನನ್ ಮಗ ಇಟ್ಟು ಲೇಟ್ ಮಾಡಿ ಬರಾವ ಅಲ್ಲ ಗಯ್ಯಾಳಿ.
ಅಲ್ರಿ ಅತ್ತಿರಿ, ನಿಮ್ ಮಗನ್ ಸಂಬಂಧ ನನ್ ಯಾಕ್ ಬೇಯಾಕತ್ತೀರಿ ನೀವು? ನಾ ಏನ್ ತಪ್ಪ ಮಾಡೇನಿ ನನ್ ಮ್ಯಾಲ ಬೇಯಾಕತ್ತೀರಿ? ನಾ ಏನೂ ತಪ್ಪ ಮಾಡಿಲ್ರಿ. ನಿಮ್ ಮಗಗ್ ಏನು ಚಾಡಿ ಮಾತು ಹೇಳಿಲ್ಲ.
ಹಾ ಹಾ, ಸಾಕ್ ಬಿಡ, ಬುಳ್ಬುಳಿ ಸಂಗವ, ನಡಿ ಒಳಗ್ ದಗದ ಮಾಡ್ ನಡಿ.
ಹ್ಞೂನ್ರಿ.
ಗೌಲತ್ನ ರೇತಿನ ಗತೆ ಗೋನ್ ಹಾಕುದು ಒಂದ ಕಲ್ತದಿಲ್ಲ, ನಡಿ ಒಳಗ.
ಯವ್ವ, ನೀರ್ ತಗೊಂಬರವ ಒಂದ್ ಚರಿಗೆ.
ಏನಪ್ಪ ಒಂದ್ ಹರಿಯಾಗ ಹೋಗ್ಯದಿ, ಎಂತದ್ ನಿನ್ ಶಾಂತಿ?
ಸಂತಿ ಬರೋದ್ ಲೇಟ್ ಆಯ್ತಲ್ಲವ. ಅಲ್ಲವ, ನೀರ್ ಕೊಡ್ತಿ ಅಂತ ಹೇಳಿದ್ರ.
ನೀರ ಕೂಳ ಬರೇ ಇದ್ರಾಗ ಬಂದೆ. ಅಲ್ಲಿ ನನ್ನ ಮಗ ಏನ್ ಮಾಡ್ತೈತೋ ಏನಿಲ್ಲ ಅದೇ ನಿನಗ್ ಗೊತ್ತೈತಿ. ನಿನ್ನೆ ರೊಕ್ಕ ಕೊಟ್ಟ ಕಳ್ಸತ್ ಹೇಳಿದ್ದ. ನನ್ನ ಮಗ ಉಂಡೈತೋ ಏನ್ ತಿಂದೈತೋ ಅನ್ನೋದ್ ನಿನಗ್ ಕಬರಿ ಇಲ್ಲ. ಬಾಕಿ ಎರಡ್ ರೊಟ್ಟಿ ಮಾಡೋದು, ನೀ ತಿನ್ನೋದು, ನೀ ಕುಂಡ್ರುದು. ನನ್ನ ಮಗಂದ ಒಂದಿಟ ಚಿಂತಿ ಮಾಡ್ತೇನ?
ಅಡಿ ಮಲ್ ಕೊಡ್ರಿ. ಆಗೈತ್ ನೋಡ್ರಿ.
ಅವು ನಾನು ಹುಲಿ ಗೊತ್ತ ಯವ್ವ, ಆರಾಮದೆ.
ಸಗಿ ಸಗಿ ಮನಿಗ್ ಬರ ಅಂದ್ಲೆ ಉಪಕಾರ ಮಾಡಕ್ಕಿ ರೊಕ್ಕ ಕಳ್ಸತ್ ಹೇಳಿಲ್ಲ. ಅಲ್ಲಿ ಹಳ್ಳ್ಯಾಗದ ನೀನ್ ಅವ್ರ ಇವ್ರ ಕಡೆ ಇಸ್ಕೊಳಕ ಕೂತ್ರ ಆತ. ಅಲ್ಲಿ ಯಾರು ಬೇಡ್ರಿ ಕೊಡ್ತಾರೋ ಅವ ತಿಂದಾನೋ ಉಂಡಾನ. ಇಲ್ಲಿ ಕಾಮಗ ಧೈರ್ಯ ತಿತ್ತೀರಿ, ನಾವೆಲ್ಲಿ ತಿನ್ಬೇಕಲ್ಲಿ? ನಿನಗಾರ ತಿಳಿದಿಲ್ಲ, ನಾ ಅವಂಗ ಹೇಳಿ ರೊಕ್ಕ ಇಸ್ಕೊಡ್ಬೇಕಲ್ಲ ನೀ. ಇಲ್ಲೇ ಅವ್ವ ಮಗ ತಿನ್ಕೋತ ಕೂತಾರೇನ್ ಇಲ್ಲಿ?
ಬಡ್ಕೊನಿ ಯಪ್ಪ, ಕೊಟ್ಟು ಕಳ್ಸತ್ತಂದ ಬಡ್ಕೊಂಡ್ ನನಗ್ ಸಾಕಾಗಿ ಸಾಕಾಗಿ ಹೋಗೈತಿ. ನಿನ್ನೆ ಅಲ್ಲೇ ನಂತ್ರ ಇಟ್ಟಿವನ ನಾನು ರಗಡ್ ಹೇಳ್ತಾನ, ನಿನ್ನ ದಶಿಂದ ಜಗಳಾಡ್ತೀವ.
ಯವ್ವ, ಈಗ ಬಿಸಿಲಾಗ ಬಂದಾನ, ಒಂದ್ ಚರಿಗೆ ನೀರ್ ಕೊಡೋದ್ ಬಿಟ್ಟು ಕಿಸಿಂದ ಮಾತಾಡ್ಸಕತ್ತೇನ. ಬಾ ತಮ್ಮ ಬಾ, ಕುಂಡ್ರ ಬಾ. ಯಾವ ನೀರ್ ತರ್ ಬಾ.
ಮುದುಕಿಗೆ ಹೇಳ್ತಿ, ಒಳಗ್ ನಿನ್ ಹೇತಿ ಏನ್ ಮಾಡಾಕತ್ತಾಳು? ತರ್ಸುವಂತ ನೀರ್.
ತರಸ್ತನು ತಮ್ಮ, ಬಾ ಕುಂಡ್ರ ಬಾ. ಒಂದ್ ಚೇರ್ ನೀರ್ ತೊಂಬ, ತಮ್ಮ ಬಂದಾನು.
ಬಂದ್ ಒಂದ್ ತಾಸಾಗೈತಿ, ಈಗ ನೀರ್ ನೆನಪದವ್ರ ನಿಮಗ್ ಹೇಳಂದ್ಲಿ. ಯಾವ ಹೋಗ ನೀರ್ ಯಾರು ಬೇಕಯ್ಯೋ ಇಡ ಒಳಗೋಗಿ ಕುಡ್ಸಲ್, ನಿನ್ ಗಂಡಕ್ ಬೇಕಾದ್ರ ಕೊಡ್ಲಿ.
ಏ ಹಂಗ್ಯಾಕ್ ಮಾತಾಡ್ತಿ? ಮೊದಲ ನೀರ್ ಕುಡಿ. ನಿನಗ್ ರೊಕ್ಕ ತರ್ಬೇಕತ್ತ ನಾನು ಪ್ಯಾಟಿಗೆ ಹೋಗಿ ಜಮಖಂಡಿಂದ ಈಗ ಮನ್ಯಾಗಿದ್ದು ಗೊಂಜಾಳ ಗೋಧಿ ಮಾರಿ ಬಂದನು. ನೋಡಿಲ್ಲಿ ಚೀಲ ಸುದೆ ಇಲ್ಲೇ ಐತಿ. ಇಡೀ ಇನ್ನ ನೀರ್ ಕುಡಿದಿಲ್ಲ, ಮೊದಲ್ ನೀರ್ ಕುಡಿ. ಕುಡಿಯೋ ನೀರ.
ನೀರ್ ಯಾರು ಬೇಕಯ್ಯವು? ನೀರ್ ಕೊಡಾಕ್ ಬಂದಾನ. ರೊಕ್ಕ ಗೊತ್ತಾಗೈತಿ, ರೊಕ್ಕ ಕೊಡದ್ ನೆನಪಾಲಿಲ್ಲ ನಿನ್ಗ? ಹೇಳಿ ಒಂದ್ ವಾರ ಆತ, ಹೊಳ್ಳಿ ಫೋನ್ ಸಕರಿಲ್ಲ, ಫೋನ್ ಹಚ್ಚಿರ ಫೋನ್ ಎತ್ತಂಗಿಲ್ಲ. ಅಲ್ಲಿ ಸತ್ತಾನೋ ಬದುಕ್ಯಾನೋ ವಿಚಾರ ಇಲ್ಲ ನಿಂಗ. ಕಾಮ್ಗ ಸಂತಿ ಮಾರೋದು ಇದ್ದುದು ತಾನು ಸಂತಿ ಮಾಡ್ಕೊಂಡ್ ಗಂಡ ಹೆಂಡತಿ ಕಿದಾನ ತಿಂದು ಹೇಳಾಕ್ ಬರುದಿಲ್ಲ ಈ ಮಗಗಟ. ಸಾಲಿಗೆ ಯಾಕೆ ಇಡ್ಬೇಕಾಗಿತ್ ಮತ್ತ ಅಟ್ ಕೊಡುದ್ ನೀರ್ ಕರ.
ಸುರೇಶ, ಹಂಗ್ಯಾಕ್ ಮಾತಾಡಕತ್ತೇದಿ? ನಿನ್ ಸಂಬಂಧ ಎಷ್ಟೆಲ್ಲಾ ಕಷ್ಟ ಪಡ್ಯಾತಾರ. ಮನ್ಯಾಗಿನು ತಿನ್ನು ಕಾಳ ಮಾರ್ಕೊಂಡ್ ಬಂದಾರ, ಇನ್ನ ನೀರ್ ಸಹಿತ ಕುಡ್ದಿಲ್ಲ, ಬಂದ ಇಲ್ಲೇ ಕೂತಾರ ಕಟ್ಟಿ ಮ್ಯಾಲ. ನಿನ್ ಸಂಬಂಧ ಎಷ್ಟ್ ಕಷ್ಟ ಪಡಿತಾರ ನಿನ್ನ ವಿಚಾರ ಮಾಡ್ಕೋರಪ್ಪ ಅಂದಿಟ್ಟ.
ಬರೋಬ್ಬರಿ ಐತ್ರಿ ವೈನೀರ್ ನೀವ್ ಹೇಳೋ ಮಾತ. ಯಾಕಂದ್ರ ನಿನ್ನ ಗಂಡ ತಿನ್ನು ಕಾಳು ಹೋದ್ ಮಾರಾದ್ಲಿ ನಿನಗ್ ಸಿಟ್ಟು ಬಂದಿರ್ಬೇಕ. ಅದ ನನ್ನ ಮೈದ್ನ ಕಲಿಯಾಗ್ತಾನ ಮಾರೋದು ಮಾರ್ಯಾನಾಳೋ ಚಿಂತಿಲ್ ನಿನಗ. ನಿನ್ನ ಮೈದ್ನ ಸಾಲಿ ಕಲ್ತ್ ಮಾತ್ ನಿನ್ನ ಗಂಡನಕಿಂತ ಹುಷಾರಾಗ್ಯಾನ, ಒಳಗ್ ಗುಣ ನಿಂದು ಸುಮಾರತ್ ನೋಡು.
ಇಲ್ಲ ಸುರೇಶ, ಹಂಗ್ಯಾಕ್ ಮಾತಾಡಕತ್ತಿ? ಹಂಗೆಲ್ಲ ತಿಳ್ಕೊಬೇಡಪ್ಪ. ನಿನ್ ಸಂಬಂಧ ಸಾಲಿ ಕಲತ್ ಶಾಣೆ ಆಗಿ ನೌಕರಿ ಹಿಡಿಲತ್ತೇಳಿ ನಿಮ್ಮ ಅಣ್ಣ ನಿನ್ ಸಂಬಂಧ ಹಗಲ ರಾತ್ರಿ ಕಷ್ಟ ಪಡಿತಾರ.
ನೀವು ನಿಮಗ್ ನಿಮ್ಮ ಸಲುವಾಗಿ ಕಷ್ಟ ಪಡ್ತಿರ್ಬೇಕ. ಆಟಿದ್ದ ಮತ್ತೆ ಹೇಳಿದ್ರೆ ರೊಕ್ಕ ಕೊಟ್ಟು ಕಳ್ಸ್ತಿದ್ಲ ನಿನ್ ಗಂಡ.
ಗಂಡ ಮಕ್ಳ ಜೋಡಿ ವಾದ ಹಾಕೋತ ಕುಂಡ್ರುತ್ತ ಏನ್ ಚಾ ಮಾಡ್ಕೊಂಡ್ ಬರ್ತೀಯ?
ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಹೋಗ. ಏನ ಇದನ್ನ ಹೇಳ್ತೇವ ಏನ್ ಗೊಂಜಾಳದು ಗೋಧಿ ರೊಕ್ಕ ತಂದದ ಇಲ್ಲ?
ಏ ಬಾ ತಂದನಿ, ಅದನ್ನ ಸಾವಕಾಶ ಕೇಳ ನೋಡು. ತಮ್ಮ ಕೊಡ್ಬೇಕಂತ ಹೇಳಿದಿಲ್ಲೋ, ತಂದನಿ ನೋಡು.
ಆತಪ್ಪ ಕೊಡ.
ಎಡ್ದ ಇವ್ರ
40,000
ನಾ ನಿನಗ 1 ಲಕ್ಷ ಹೇಳೇನಿ. ಇವು 40,000ದವು ಬರೇ ನಾ ದಾಬಾದಾಗ ಊಟ ಮಾಡಿದ 40,000 ರೂಪಾಯಿ ಬಿಲ್ ಆಗೈತಿ. ಏನ್ ಹಾ, ನಾ ನಿನಗ ಅದಕ್ಕ 1 ಲಕ್ಷ ರೂಪಾಯಿ ಹೇಳೇನಿ. ಇವು 40,000 ರೂಪಾಯಿ ತಗೊಂಡ್ ಹೋಗಿ ಏನ್ ಮಾಡ್ಲಿಲ್ಲ ಆಯ್ತು? ನನಗ ಲಕ್ಷ ರೂಪಾಯಿ ಹಾಕ್ಬೇಕ.
40,000 ರೂಪಾಯಿ ನೀ ಒಬ್ಬನ ಡಬಾದಾಗ ಊಟ ಮಾಡಿ. ಲೇ, 40,000 ರೂಪಾಯಿದಾಗ ನಾವು 4 ಮಂದಿ ವರ್ಷ ಮನ್ಯಾಗ ಕೂತ್ ತಿಂದ್ರು ಆಗಂಗಿಲ್ಲ. ನೀ ಒಬ್ಬನ 40,000 ರೂಪಾಯಿ ಲೇ, ನೀ ಅಲ್ಲಿ ಹೋಗಿದ್ದು ಸಾಲಿ ಕಲಿಯಾಕೋ ತಮ್ಮ, ಸಾಲಿ ಕಲಿಯಾಕ.
ಅಂದ್ರೇನ ಸಾಲಿ ಕಲಿಯಾಕ ಹೋಗೇನೆ ಅಂದ್ರ 40,000 ರೂಪಾಯಿ ಊಟ ಮಾಡ್ಬಾರ್ದು ಅಂದಂಗಾತ. ಸಾಲಿ ಕಲಿಯಾಕ ಹೋಗಿದಿ ಉಪ್ಪಾತ ಸಾಯಿ ನೀನ್ ನೋಡಿ ಹೆಂಗ್ ಮಾತಾಡತ್ತೆ ನಾವ.
ತಮ್ಮ ಇವನ್ ಕೈಯಾಗ ಕಡ್ಡಿ ಕೊಟ್ಟು ಹೇಳಿ ಯಪ್ಪ 1 ಲಕ್ಷ ರೂಪಾಯಿ ಕೊಡತ್ತಂದ ಯಾರಿಗ್ ಕೊಟ್ಟಾನೋ ಏನ್ ಮಾಡ್ಯಾನೋ ಏನು ಗೊತ್ತಾಗವತ್ ನನಗೂ.
ಅಂದ್ರ ಎಟ್ ಗೊಂಜಾಳ ರೇಟ್ ಓದಿದೀವ ಬರೇ ತಿರುಗಿ 40,000 ರೂಪಾಯಿ ತಂದಾನ.
ಎಲ್ಲಾ ಹೋದ ಎಲ್ಲಾ ಹೋದನ್ ತಮ್ಮ. ಒಂದ ಗೊಬ್ಬರ ಚೀಲ ಗೊಂಜಾಳ, ಒಂದ್ ಗೊಬ್ಬರ ಚೀಲ ಗೋಧಿ ಇಟ್ಟಾನ ಮನ್ಯಾಗ.
ನನ್ಗೇನ್ ಮಾಡ್ತಿ ಗೊತ್ತಿಲ್ವಾ, ಇನ್ನು 60,000 ರೂಪಾಯಿ ಇಸ್ಕೊಂಡು ನಿನ್ ಮಗನ ಕಡೆ.
ಯಪ್ಪ, ನಾನು ಮುಂಜಾನಿಂದ ಊಟ ಮಾಡಿಲ್ಲ, ಕಾಳು ತಗೊಂಡ ಹಂಗ ಹೋಗಿನಿ. ಮೊದಲ ಊಟ ಮಾಡುವ, ನಾಳೆ ಮತ್ತೆ ಎಲ್ಲಾರ ಇಸುದ್ ಕೊಡಾಕ್ ಬರ್ತೈತಿ. ಬರ್ರಿ ನಡ್ರಿ ಒಳಗ್. ಏ
ಯಾಕ
ಅಲ್ಲೋ, ಇದೇನೋ ತಿನ್ನಬಾರ್ದತ್ತಾರಲ್ಲ.
ಯಾರು ಹೇಳ್ತಾರ? ಏವೋ ನೀವು ಅನ್ನ ನೋಡುವ ಇದು ನಿಮ್ಮಲ್ಲಿ ತಿನ್ಗುಡುವಲ್ಲಗನ.
ಯಾಕಪ್ಪ ನನ್ನ ಮಗ ಏನ ಈಗಿನ ಸಣ್ಣವ್ರ ತಿತ್ತಾರ, ತಿನ್ಲ ನನ್ನ ಮಗ ಇಮಾಲ.
ಏ ಯವ್ವ, ಅದನ್ ತಿಂದ್ರೆ ಏನೋ ಬಾಯಾಗ ಹುಣ್ಣು ಹುಟ್ಟತೈತೆ ತಾರ.
ಯಾ ಇದನ್ ತಿಂದ್ರ ಅದ ಸ್ಟಾರ್ ತಿಂದ್ರಾಕತಿ, ಇಮಲ್ ತಿಂದ್ರ ಅಲ್ಲ.
ಇದಲ್ಲ ನಿದ
ಇದ ಅಲ್ಲಿದ ಇದ್ರಾಗ ಕೇಸರಿ ಇರ್ತೈತಿ, ಕೇಸರಿ. ಹೇಳವ ಏನ್ ಮಾಡ ಮಗನ ಹಡದ ಇರ್ತಾನ
ಯಪ್ಪ ತಮ್ಮ, ಓನ್ಯಾಗ ಹುಡುಗರ್ಗಿ ತಿನ್ಯ ಏನ್ ತಿತ್ತಾವ ತಂದ ತಿನ್ನ, ಅದಕ್ಕೆ ಚಲೋ ಆತಿ ತಿನ್ನ ಹಂಗ ಹೇಳ್ತಾ ನಿಮ್ ದೊಡ್ಡನ.
ಹೇಳಿ ಅವಂಗಟ ಬಂದ್ ಕೈ ಹಿಡಿದು ಶಾಣ್ಯಾರ್ದಲ್ಲಿ ತಿಳಿಯಂಗಲ್ಲ ಹೊಳ್ಯಾಂಗಿಲ್ಲ.
ಅಲ್ಲಪ್ಪ, ನನಗೇನು ಗೊತ್ತ ಇದು? ಅದೇನೋ ಟಿವಿಯಾಗ ಹುಡುಗರು ಹತ್ತಿರ್ತಾವು, ಅಂತ ತಿಂದ್ರೆ ಇಲ್ಲಿ ಹುಣ್ಣು ಹುಟ್ಟತೈತೆ ತಾರ. ಅದಕ್ಕೆ ನನ್ ತಮ್ಗೇನೋ ಆಗ್ಬಾರ್ದ. ಇನ್ನು
ನಿನಗೇನ್ ತೀತೈತಿ? ನೀ ಹಳ್ಯಾಗಿದ್ರ ಹಳ್ಯಾಗ ಬಿಟ್ಟು ಕಿಸಿ ಸಿಟ್ಯಾಗ ಬಂದ್ರ ಗೊತ್ತಾಕತಿ ನಿನಗ. ಇಲ್ಲಿ ಹಳ್ಯಾಗ ಸಿಟ್ಯಾಗ ನಿನಗೇನ್ ಗೊತ್ತಾಕತಿ?
ನನಗೇನ್ ಗೊತ್ತಿಲ್ಲಪ್ಪ. ಹಂಗಾರ ತಿನ್ನು, ನಾ ದನಕ್ ಮೇವ್ ಹೋಗಿತ್ತೇನ.
ಅದಿರುವತಕ ರೊಕ್ಕದ ಏನ್ ಮಾಡ್ರಿ ನೀವು?
ಹೇಳೇನ್ ಗೌಡ್ರಿಗೆ.
ಇಲ್ಲೇ ಗೌಡ್ರಿಗೆ ಕುಲಕರ್ಣಿ ಅವ್ರಿಗೆ ಹೇಳ್ಕೋತ್ ಕುಂಡ್ರ ಅವ್ರ ರೊಕ್ಕ ಕೊಟ್ಟವ್ರಿಗೆ ನಾವು ಅಲ್ಲಿ ಬಾಕಿ ಮಾಡಿ ಬಂದವ್ರ ಮನಿಗ್ ಬರ್ಲಿ ಒಬ್ರು ಕಲೀಲಿ, ಯಾವಾಗ ಗೊತ್ತಾಕತಿ ನಿನಗ.
ನೋಡಪ್ಪ, ನಿನ್ ರೊಕ್ಕದ ವಿಚಾರ ಆಮೇಲೆ ಮಾಡೋನು. ಹರಿಯಾಗಿಂದ ಎಲ್ಲಾರು ಮನ್ಯಾಗಿದ್ದ ಮೇವು ಉಗುದಿಲ್ಲ, ಒದರಾಕತ್ಯಾವ. ನಾ ಎಮ್ಮಿಗೆ ಮೇವ್ ಹಾಕ್ತೇನೆ.
ನೋಡಿದೇನೆ ಅವ್ ನಿನ್ನ ಮಗ ಮಾತಾಡೋ ಸುದ್ದಿ. ಅವ ನನ್ ರೊಕ್ಕ ಚಿಂತಿಲ್ಲ ಅವಂಗ, ದನಗಳು ಚಿಂತೆ ಐತಿ ಅವಂಗ. ಈಗ ನಾ ರೊಕ್ಕ ಇನ್ನ 60,000 ರೂಪಾಯಿ ಏನ್ ಮಾಡುದ್ ನೋಡು.
ತಮ್ಮ, ಯಾಕೆ ಚಿಂತೆ ಮಾಡ್ತಿ? ಒಂದ್ ಆಡ ಒಂದ್ ಎಮ್ಮಿ ಆಕಳ ಆತಿ. ಹಚ್ಚ ದಲಾಲಿ ಹಾಕ್ ಫೋನ, ಅರ್ಯಾಗ ಪ್ಯಾಟ್ ಹೊಡಿನು.
ಯವ್ವ, ಎಮ್ಮಿ ಆಡ ಮಾಡ್ದಿ ಅಂದ್ರ 60,000 ರೂಪಾಯಿ ಬರ್ತಾವನ?
ಹ್ಞೂ ಬರ್ತಾವಲ್ಲ.
ಮತ್ ಬರ್ಲಿಕಾರ ವೈನಿ ಮದ್ವ್ಯಾಗ ಅಣ್ಣಾಗ ಹಾಕ್ಯಾರಲ್ಲ ಉಂಗ್ರ, ಆ ಉಂಗ್ರ ಕೊಳನ್ ಗೋರ್ಮಾಳದ ಕೊಡತ್ತವ್ರ ಮಾರ್ಕೊಂಡ್ ಬರ್ತೀನಿ.
ಹಾ.
ನಿನಗ್ ಮಗ ನೌಕರಿ ಹಿಡಿದ್ ನಿನ್ ನಾಳೆ ಊರಾಗೆಲ್ಲ ಸುರೇಶ್ ಯವ್ವ ಸುರೇಶ್ ಯವ್ವ ಅನ್ನೋ ಗೊತ್ತಾಗ್ಬೇಕು ಬೇಡ.
ಅದೆಲ್ಲ ಆಗ್ಬೇಕಪ್ಪ. ಮತ್ತ ಎಲ್ಲಾ ಮಾರ್ಕೇಶಿಂದ ನೌಕರಿ ಹಿಡಿತೀನಿ ಅಂದ್ರ ಇವತ್ತು ಕೊಳ್ಳಾಗರ ಬೀಡ್ ಮುಂದ ಕಡಿಮೆ ಬಿದ್ದು ಅಂದ್ರ ಮಾತು ಕೊಡ್ತೀವ.
ನಾಳೆ ನೌಕರಿ ಹಿಡಿದ್ನಿ ಅಂದ್ರೆ ಇಂತಾವ್ ಹತ್ತು ಬಂಗಾರ ಇದನ್ನ ಮಾಡಿಸ್ಬೋದು ಎಲ್ಲ.
ಹೆಂಗ್ ಮಾಡ್ಬೇಕು? ಆಕಿ ತೇಜರ್ ಕಿಲಿಯಾರ ಕೊಡ್ತಾಳೋ ಇದ್ದೋ ಯಾವ ಬಾಲಿನ.
ಏನ್ ನೀ ಹತ್ಯೋ ಆಕಿ ಹತ್ಯೋ, ನೀ ತಂದಕ್ಕೆ ಆಕಿ ನಿನ್ನ ಮಾತು ಕೇಳಿಕರೆ ಹಂಗ?
ಹಂಗ್ಯಾಂಗ ತಮ್ಮ, ಆಕಿನೂ ಒಂದ್ ಮಾತು ಕೇಳುನುಲ್ಲ.
ಅವ್ರನ್ನ ಕೇಳ್ತಿ, ಮನ್ಯಾಗ ಹಿರಿಯಾಳ್ ನೀ ಇದದಿ, ಅವ್ರ ಕೈಯಾಗ ಸಲಿಗೆ ಕೊಡಾಕ್ ಹೋಗ್ಬೇಡ ನೀ.
ಯಾಕ್ರಿ ಐತಿರಿ ನಿಮಗಾರ ತಿಳಿತೈತಿಲ್ರಿ? ನಾ ಮಾರಸ್ ಗುಡಂಗಿಲ್ರಿ ಎಮ್ಮಿ ಆಕಳ ಆಡ. ಹಾ,
ವೈನಿರಿ, ಆ ಮಾರ್ಸಕ್ಕೆ ನಾನ್ ನಿಮ್ ತವ್ರ ಮನಿದ ತಂದಿಲ್ಲ, ಅವ್ನ ನಮ್ಮದಾವ.
ಇದ್ರ ಏನ್ ತಪ್ಪಾತ್ರಿ?
ನೋಡಲ್ ಈಗ ಹಿರ್ತಾನ್ ಚಾಲು ಮಾಡ್ಯಾಳ ಆಕಿ, ನಾಳೆ ಹಂಗೇನ
ಮನ್ಯಾಂದೆಲ್ಲಾ ಬಳ್ಕೊಂಡ ನೌಕರಿ ಸಂಬಂಧ ಎಲ್ಲಾ ಬಳದ ಬಿಡಾರ ಮನಿ ಎಲ್ಲಾ.
ಆಕಿಗೆ ಆಕಿ ಗಂಡ ಅದ ನೌಕರಿ ಆಕಿ ಹಿಡಿಯತ್ತಿಳ ಆಕಿ, ನಾ ಏನ್ ಸಂಬಂಧ ಆಕಿಗೆ? ವೈನ್ರಿ, ಈ ಮನ್ಯಾಗ ನಮ್ಮ ಅಣ್ಣ ಬೇರೆ ಅಲ್ಲ, ನಾ ಬೇರೆ ಅಲ್ರಿ. ನಮ್ಮ ಅಣ್ಣ ನನ್ ಸಲುವಾಗಿ ಇದು ಮನಿನೂ ಮಾರ್ತಾನ್ರಿ.
ಮನಿ ಮಾರಿ ನಿಮ್ ಮಾತ್ ಕೇಳ್ರ ಬೀದ್ಯಾಗ ಹೋಗಿ ನಿಂತ ಬಾಳೆ ಮಾಡೋದಾಕತ್ತಮ್ಮ.
ನೀವು ಹೌದ್ ಹೌದ್ರಿ, ನಮ್ಮ ಅಣ್ಣಗ ಏನ್ರ ಕೆಟ್ಟ ನೋಡಲ್ಲ, ಈಗ ಹೇಳತ್ತಾಳ ಅಣ್ಣನ ಮನಸ್ನಾಗ ಏನೇನ್ ತುಂಬ ಯಾಮಲಿಕ್ಕಿ.
ಹಾ, ನನಗ ಅಂತ ಗುಣ ಇಲ್ಲಪ್ಪ, ನೀವ್ ತಿಳ್ಕೊಂಡಿರ್ಬೇಕ ಅವ್ವ ಮಗ, ನನಗ ಅಂತ ಬುದ್ಧಿ ಇಲ್ಲ.
ಏಯ್, ನಾನು ಸಣ್ಣ ಮಗನ ಕೂಡ ವಾದ ಹಾಕಬೇಡ. ನಿನ್ನ ನಿನ್ ಗಂಡನ ಕುಡಿ ಹೊರಗೆ ಹಾಕಿ ನೀ ಮನಿ ಬಿಟ್ಟ.
ಅಲ್ರಿ ಅತ್ತಿರಿ, ಸಣ್ಣ ಮಗ ಸಣ್ಣ ಮಗ ಅನ್ನತೇರಿ, ಅವ್ನ್ ದೊಡ್ಡವ ನಿನ್ ಮಗನ ಅಲ್ಲ ನಾವ. ಸಣ್ಣ ಮಗನ್ ನೌಕರಿ ಸಂಬಂಧ ಮನಿ ಎಲ್ಲಾ ಗೂಡಿಸಿ ಗುಂಡಾರ್ ಮಾಡಿ ಇಡ್ತಾನ ನೋಡ.
ಮನಿ ಯಾಕೆ ಗೂಡಿಸಿ ಗುಂಡಾರ್ ಮಾಡ್ತಾನೋ?
ವೈನಿರಿ, ನಿಮ್ಗ ಅಣ್ಣನ ಗದ್ಲೆ ನಾ ತಿಂಗಳಿಗೆ 5,000 10,000 ದುಡಿಯಂಗಲ್ರಿ. ತಿಂಗಳ ನೌಕರಿ ಹಿಡಿದ್ನ 1 ಲಕ್ಷ ರೂಪಾಯಿ ಗಳಿಸ್ತೇನ್ರಿ ನಾ. ಗುಡಿಸ್ ಗುಂಡಾರ್ ಮಾಡಕ್ಕಲ್ಲ.
ಅಲ್ಲ ಸುರೇಶ, ನಿನ್ ಸಂಬಂಧ ಈಗ ಅಲ್ಲಿ ದೇನೆ ತಗಸ್ಕೊಂಡ್ ಬರ್ತನತ್ ಹೋಗ್ಯಾರಿಲ್ಲ,
ಅದೇನೇ ಮಾಡಿದ್ಲ ಮತ್ ತಮ್ಮ ನೌಕರಿ ಹಿಡಿಬೇಕಾದ್ರ
ಮತ್ತ ದೇನೆ ತಗಸ್ಕೊಂಡ್ ಬರಾಕಾಗ್ಲಿ ಯಾಕ ಎಮ್ಮಿ ಆಕಳ ಆಡ ಮಾರ್ತನತ್ ಹೇಳಕತ್ತೀರಿ ನೀವು?
ತಾವ ದೇನೆ ತಗ್ಸಿ ತಂದ ಹೊಳ್ ತರಾಕ್ ಬರ್ತೈತೆ ಮತ್ತ.
ನೀ ಹೇಳ್ದಂಗ ನೀ ತಿಳ್ಕೊಂಡಂಗ ಇಲ್ಲಪ್ಪ, ಹಂಗೆಲ್ಲಾ ಮಾತಾಡಕ್ ಹೋಗ್ಬೇಡ. ತರ್ತಾರ ತರ್ತಾನ ಅಂದ್ರ ಸಮಾಧಾನ ಹಿಡಿ.
ವೈನಿರಿ, ನೀವು ಮನಿ ಬಿಟ್ಟು ಮನಿ ಬಂದಾರ, ನಮ್ಮ ಮನ್ಯಾಗ ನೀವು ಹಿರ್ತಾನ್ ಮಾಡೋದ್ ನಮ್ಗ್ ಬೇಕಾಗಿಲ್ಲ. ನಮ್ಮ ಅವ್ವ ಏನ ನಮ್ಮವ್ ಅದಕ್ ನಮ್ಮ ಅವ್ವ ಆಕಿ ಹೇಳಿ.
ಮತ್ ಮಗ ಇದ್ರ ಎಲ್ಲಾ ಬೇಕತ್ತಮ್ಮ. ನೀನ್ ಏನ್ ಹೇಳತ್ತಿದ್ದನ? ನಿಮ್ಮ ಅವ್ವ ಕೈ ಮಾತ್ ಕೇಳ್ರ ನನ್ ಗಂಡನ ಕೈಯಾಗ ಭಿಕ್ಷೆ ಪಾತ್ರೆ ಕೊಡ್ತಾಳ ಆಕಿ ನಿಮ್ಮವ್ವ.
ನೀ ಆದ್ರ 2 ದಿವ್ಸನಾಗ ಮನಿ ಒಡ್ಸಂಗ್ ಕಾಣ್ತಿ ಅದನ್ನ.
ಆದ್ರಿ ಇಲ್ಲಿಕ ಅವ್ವ.
ನಮ್ಮ ಅವ್ವಾಗ ಏನೋ ಮಾತಾಡ್ಬೇಡ್ರಿ ನೀವು. ನಮ್ಮ ಅವ್ವ ಹೇಳೋದು ಬರೋಬರ ಐತೆ, ಆಕಿ ಯಾವಾಗ ಆಕಿ ಮನ್ಯಾಗ ಹಿರಿಯಾರ್ದಾಳ.
ಹಿಡಿತಿಯಪ್ಪ ನೌಕರಿ ಹಿಡಿತಿ, ಹಿಡಿದು ಮನಿಗ್ ಬರ್ತಿ ನೌಕರಿ ಹಿಡದ್.
ಹ್ಮ್
ಏಯ್, ಒಳಗ್ ಹೋಗ ಅಡಿಗೆ ಮನ್ಯಾಗ ಹೋಗಿ ಅಡಿಗೆ ತಿಕ್ಕಾಗ. ಅವ್ರ ಅಣ್ಣ ತಮ್ಮ ಏನ್ ಯಾಕೆ ಮಾಡೋದಾಕ? ತಮ್ಮ ತಗೋ, ಯಾಕೆ ಚಿಂತೆ ಮಾಡ್ತಿ?
ಸಣ್ಣ ಮಗ ಸಣ್ಣ ಮಗ ಅಂತೇಳಿ ಮುದ್ದ ಮಾಡಾತೇರಿ, ಗೊತ್ತಾಕತ್ ನಿಮಗ ಒಂದ್ ದಿವಸ.
ಹೋಗ ತಗೋ.
ಹ್ಮ್ ಹೋಗ್ರಿ ಹೋಗ್ರಿ, ಗೊತ್ತತಿ.
ನೌಕ್ರಿ ನೌಕ್ರಿ ಸಾಲ್ಯಾವ ಸಾಲ್ಯಾವ ಅಂತ ಹೇಳಿ ತಲಿ ಮ್ಯಾಲ ಕುಣ್ಸ್ಕೊಂಡ ಮೆರ್ಯಾಕತೈತಿ.
ನಡಿಯ,
ನೀವೇನ್ ಗಂಡಸ್ರೊಳಗ್ ಬಂದ್ ಹಿರ್ತಾನ್ ಮಾಡ್ಕೊಳೆ ಮೇಲೆ ಇಲ್ಲಿ ಹೋಗ್ರಿ, ಒಳಗ್ ಹೋಗಿ. ನಿಮ್ ನಾ ಹಿರ್ತಾನ್ ಮಾಡಕ್ ತಂದಿಲ್ಲ ಇಲ್ಲಿ, ಅಡಿಗೆ ಮಾಡಕ್ ತಂದತಿ, ಹೋಗ್ರಿ.
ಹೋಗ ಅಡಿಗೆ ಮಾಡೋಗ.
ಬಂದ್
ನಾವೇನ ಹಿರ್ತಾನ್ ಮಾಡಾತಿಲ್ಲಪ್ಪ, ನೀ ಏನ್ ಅದ್ನೇನ ಹೇಳಾಕ್ ಹೋಗ್ಬೇಡ.
ಮತ್ ಅದನ್ನ ಮಾರ್ಬೇಡ್ರಿ ಇದನ್ನ ಮಾರ್ಬೇಡ್ರಿ ಅಂದ್ರೆ ಏನಾಗ್ತಿದ್ರಿ ಇದು?
ಹಾ,
ಇಲ್ಲ ನೀವ್ ಹಿರಿಯಾರೋ ನಮ್ಮ ಅವ್ವ ಹಿರಿಯಾರೋ ಇಲ್ಲಿ ಆಕಿ
ನಿಮ್ಮವ್ವ ಮನಿ ಮುರ್ಯಾಕ ಕೂತಾಳಾಕಿ ನಿಮ್ಮವ್ವ.
ಗೊತ್ತದ.
ಹೋಗ ಗೊತ್ತ, ಹೋಗ ಒಳಗ ಅಡಿಗೆ ಮಾಡೋಗ. ಹ್ಞೂ ಹೇಳಪ್ಪ.
ಇದನ್ನ ಹೋಗಿ ಮಾರ್ಕಿಸಿಂದ ಕೊಡಾರ ರೊಕ್ಕ ಕೊಟ್ಟು ಬರ್ತಾನ. ಮತ್ತ ವೈನಿ ಮ್ಯಾಲ ಒಂದ್ ಕಣ್ಣಿಡ, ಯಾಕೋ ಆಕಿ ಹೆಣ್ಮಗ್ ಡೇಂಜರ್ ಕಾಣಾಕ್ತಾಳ.
ಹಾ ಆತಳಪ್ಪ, ಯಾರ್ದು ಕೊಡಾರ್ದೈತಿ ಕೊಟ್ಟು ಬರೋಗ.
ಹಾ ಹಾ, ಹಂಗಾಕಿ ನಡ್ ಕವಲ ಮಾಡ. ಅಣ್ಣನ ಕಿವ್ಯಾಗ ಏನ್ರಿ ಹೇಗಿದ್ದ?
ಮೇಯಾಗಾರ ಆರಾಮಿಲ್ಲ. ಎಲ್ಲಿ ಹೋಗಿದ್ದಾನ ಸುರೇಶ? ಇವ್ರಾರ ಹೊಲಕ್ ಹೋಗ್ಯಾರು. ನೀವ್ ಎಲ್ಲಿ ಹೋಗಿರ್ಬೇಕು, ಇನ್ನ ಬರವಲ್ಲ. ಎಷ್ಟ್ ತಂಡಿ ಉರಿ, ಎದ್ಯಾಗ ನುಸುದು. ಇವ್ವ ತ್ರಾಸರ ಆಗತೈತಿ ಇವ್ವ. ಸುರೇಶ, ಅಷ್ಟ್ ನೀರಾರ ಕೊಡೋ ಯಪ್ಪ, ಎದ್ಯಾಗ ಚುಚ್ಚಾಕತೈತಿ.
ಹಾ, ಅಲ್ದಾವ್ ಅಲ್ದಾವ್ ಕುಡಿಲ್ಲ ಅದು ನಾವ್ ಕುಡ್ಬೇಕನ
ಕೊಡೋ ಯಪ್ಪ, ನನ್ ಕುಂಡ್ರಾನ ಆವತ್ ಕೊಡೋ ಸ್ವಲ್ಪ.
ಯಾವಾಗ?
ಸುರೇಶ ಬಾರೋ ಯಪ್ಪ, ನನ್ ನೀರ್ ಹಾಕ್ಬಾರೋ. ಸುರೇಶ ಸುರೇಶ ಬಾರೋ ಯಪ್ಪ, ನನ್ ನೀರ್ ಹಾಕ್ಬಾರು. ಏ ಸುರೇಶ ಸುರೇಶ ಅಡಿ ನೋಡೇನ್ ಬರ್ಗತ್ತೆ ಹೋದ. ನನ್ ಹಿರಿ ಸೊಸಿ, ನನ್ ಹಿರಿ ಮಗ ಇದ್ರ ಬರ್ತಿದಾನೆ ಯವ್ವ. ನನ್ ಯವ್ವ ಸಂಕಟ ಯವ್ವ. ನನ್ ಹಿರಿ ಸೊಸಿ, ನನ್ ಹಿರಿ ಮಗ ಎಲ್ಲಿ ಹೋದ್ರು ಯವ್ವ? ರಮೇಶ ರಮೇಶ
ಆಟ ಯಾಕೆ ಒದ್ರತಾರ
ಯವ್ವ ಯವ್ವ,
ರಮೇಶ ಯಪ್ಪ ರಮೇಶ
ಹೇಳ್ರಿ, ಏನಾಗೈತ್ರಿ?
ರಮೇಶ ಆರಾಮಿಲ್ಲಪ್ಪ ನನಗ.
ಏ ನೀರ್ ತಗೊಂಬರೋಗ ಅವಾಗ. ಇವ
ಯಪ್ಪ ರಮೇಶ ಆರಾಮಿಲ್ಲಪ್ಪ ನನಗ.
ಆರಾಮಿಲ್ಲ ಯಾಕವ್ವ? ನಡಿ ದವಾಖಾನಿಗೆ ಹೋಡು, ಮೊದಲು ನೀರ್ ಕುಡಿ.
ಸಂಕಟ ಹೊಟ್ಟೆ ತುಚ್ಚದ್ ಮಾಡತೈತಿಯಪ್ಪ, ಆರಾಮಿಲ್ಲ.
ಹೊಟ್ಟೆ ಚುಚ್ಚಾಕ್ತೈತಿ.
ಹೌದಪ್ಪ.
ಸುರೇಶ ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ.
ಯಪ್ಪ ಇದ್ದ ಅದ್ರ ನೀ ದಾಟ್ ಹೋದೆಪ್ಪ ನಾನು.
ಹಿಡೀರಿ.
ನೀರ್ ಕುಡಿಯುವ ಮೊದಲ,
ನೋಡ್ರಿ, ದವಾಖಾನಿಗೆ ಹೋಗಿ ನೋಡ್ರಿ ಅತ್ತಿನ.
ಮೊದಲ ಮ್ಯಾಲ್ ಕುಂಡ್ರಸ ಹೇಳು.
ಹ್ಮ್, ಹೇಳ್ರಿ ಹೇಳ್.
ಯವ್ವ ಶಶಿ ಯವ್ವ
ಯಾರು ಕುಂಡ್ರಿ ಸಾವಕಾಶ. ಆ
ಕುಂದ್ರಿ ಇಲ್ಲಿ.
ಬಾಯ್ ಕುಂದ್ರ ಬಾಯ್.
ದವಾಖಾನಿಗ್ ಹೋಗುನ್ ನೋಡ್ರಿ, ಕರ್ಕೊಂಡ್ ಹೋಗುನ್ ಹೇಳ್ರಿ ಅತ್ತಿನ.
ಯವ್ವ, ಈಗ ಆರಾಮ ಐತಿಲ್ಲ?
ಯಪ್ಪ, ನನ್ನ ಸಸಿನ ನಿನ್ನ ಬಾಳ ಕೇವಲಾಗಿ ನೋಡ್ಕೊಂಡಿನಪ್ಪ ನಾ ನಿನ್ನ. ಸುರೇಶ ಸುರೇಶ ಸಂಕಟ ಆಗತೈತಿ ನೀರ್ ಹಾಕದಂದ್ರ ದಾಟಿ ಹೋದಪ್ಪ. ನನಗೆಪ್ಪ ದೇವ್ರಾಗಿ ಬಂದೆಪ್ಪ, ನಾನು ಉಳಿಸ್ಕೊಂಡಿ.
ವಾ, ಹಂಗ್ಯಾಕೈತಿ? ನಾವು ನೀ ಹಡದ ಮಕ್ಕಳ. ಆ
ಸಣ್ಣ ಮಗ ಸಣ್ಣ ಮಗ ಅಂತಂದ ಎಷ್ಟ್ ಇದನ್ನ ಮಾಡಿಪ್ಪ. ಕಡಿಗ್ ಬಂದ ನೀವ ನೀರ್ ಹಾಕ್ರಿಪ್ಪ ನನಗ. ಈಕಿ ನನಗ ಸಸಿ ಅಲ್ಲ, ನನ್ನ ಮಗಳಪ್ಪ.
ಯವ್ವ, ಹಂಗ್ಯಾಕ ಮನುಷ್ಯನ ಮಾಡ್ಕೋತಿ? ಇಬ್ಬರನ್ನು ಹಡದಕ್ಕಿ ನೀನ. ಆ ಅವನ ತಿಳಿಲಾರ್ದ ಹುಡುಗ, ಆ ಇನ್ನ ಮಳ್ಳು ವಯಸ್ಸ. ಆ ಅವನ್ ಮ್ಯಾಲ ಸಿಟ್ಟಿಗೆಳ್ಬೇಡ. ಆ
ಆತಪ್ಪ, ನೀ ಬಂದಿ ನನ್ ಜೀವ ಉಳಿಸ್ಕೊಂಡೆಪ್ಪ. ನೀ ಬರ್ದ್ರ ನಾ ಹೋಗ್ತೀನಿ, ಕಲಾಸ್ ಹಾಕಿನಪ್ಪ ನಾ.
ಏ ವಾ, ಈಗ ಎಲ್ಲಿ ಸಾಯ್ತೀನಿ? ಇನ್ನ ಸುರೇಶನ ಮದ್ವಿ ಮಾಡ್ಬೇಕು, ಇನ್ನ ಮೊಮ್ಮಕ್ಕಳ ಆಡಿಸ್ಬೇಕು, ಇನ್ನ ದೇವ್ರ ನಿನಗ್ 100 ವರ್ಷ ಆಯುಸ್ ಕೊಟ್ಟಾನ.
ಹ್ಮ್.
ಆ
ಅತ್ತಿರ ಆರಾಮ ಐತ ಏನ? ದವಾಖಾನಿಗ್ ಹೋಯೇನ್ರಿ?
ಆತಪ್ಪ, ಆರಾಮೈತಿ ನಡ್ರಿ, ಒಳಗ್ ಹೋಗುಣ್ರಿ, ಚಾರ್ ಮಾಡ್ಕೊಡ್ತೀನಿ.
ಹ್ಮ್. ಬಾ ಇವ, ಚಾ ಮಾಡಿ ಕೊಡ್ತೇನ್ ಬರ್ರಿ.
ನಡಿ, ಚಾ ಮಾಡ್ಕೊಡ್ ನೋಡಿ ಅವಾಗ.
ಬರ್ರಿ.